ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಒಬ್ಬ ಯಶಸ್ವಿ ರೈತ ಬೆಳೆದಂಥ ದ್ರಾಕ್ಷಿಯನ್ನು ಒಂದೇ ಸಮಯದಲ್ಲಿ ಹಲವಾರು ವಾಹನಗಳ ಮೂಲಕ ರಫ್ತು ಮಾಡಲಿಕ್ಕೆ ಹತ್ತಿದ್ವಿ. ಏನು ಹೇಗೆ ಯಶಸ್ವಿ ರೈತನ ಬಗ್ಗೆ ಹೇಳ್ತೀನಿ. ಸರ್, ತಮ್ಮ ಹೆಸರು ಹೇಳ್ರಿ ಹೇಳ್ರಿ.
ಪಾರಿಸ್ ಮಲ್ಗಾಯ.
ಪಾರ್ಶ್ವನಾಥ್ ಮಲ್ಗಾವ್ ಅಂತೇಳಿ. ನಿಮ್ದು ಎಷ್ಟು ಎಕರೆ ಇದೆ ರೀ ದ್ರಾಕ್ಷಿ?
ಹದಿನಾಲ್ಕು ಎಕರೆ.
ಹದಿನಾಲ್ಕು ಎಕರೆ. ಒಟ್ಟು ಟೋಟಲ್ ಎಷ್ಟು ಐತ್ರಿ?
ಹದಿನಾ ಐವತ್ತು ಎಕರೆ.
ಐವತ್ತು ಎಕರೆ ಜಮೀನ ಹೊಂದಿದಂಥ ರೈತ ಪಾರ್ಶ್ವನಾಥ್ ಮಾಲ್ಗಾಯಿ ಅವರು ಹದಿನಾಲ್ಕು ಎಕರೆ ದ್ರಾಕ್ಷಿಯನ್ನು ಬೆಳೆದಿದ್ದಾರೆ. ಇವತ್ತೇ ಎಷ್ಟು ಟನ್ ಮಾಲ ಕಳ್ಸ?
ಮೂವತ್ತು.
ಮೂವತ್ತು ಟನ್. ಮೂವತ್ತು ಟನ್ಗಿಂತ ಜಾಸ್ತಿ ಅಂದರೆ ಮಾರ್ಕೆಟ್ ಕಳಿಸ್ಲಿಕ್ಕೆ ಸಾಕಷ್ಟು ವಾಹನ ಬಂದಿದ್ದಾವೆ.
ಇಂದ ಒಂದು ದಿವಸ
ಒಂದೇ ದಿನಕ್ಕೆ ದಾಖಲೆ ಬರಲಿಕ್ಕೆ ಹೊಂಟಿದ್ದೀವಿ. ಹೀಗಾಗಿ ಈ ಏಜೆನ್ಸಿಯನ್ನ ತಗೊಂಡಂಥವ್ರು ಯಾರು? ಬಂದಿನ ಮಾಜ್ ಜಮಾದಾರ್ ಅವರು ರಾಜ್ಯಗಳಿಂದ
ತಿಪ್ಪಣ್ಣ ತಿಕ್ಕೋಟ
ಸಾಕಷ್ಟು ಜನ ಇಲ್ಲಿ ವ್ಯಾಪಾರಸ್ಥರು ಬಂದಿದ್ದಾರೆ. ಹಿಂಗಾಗಿ ಒಂದೇ ದಿನಕ್ಕೆ ಪೂರ್ತಿ ಎಲ್ಲ ಇಡೀ ತೋಟವನ್ನ ಎಲ್ಲ ಕಾರ್ಮಿಕರಿದ್ದಾರೆ, ವೇಟ್ ತೂಕ ಮಾಡೋರಿದ್ದಾರೆ, ಡ್ರೈವರ್ಗಳಿದ್ದಾರೆ, ಎಲ್ಲ ಸಂದರ್ಶನ ಮಾಡ್ತೀನಿ. ಬನ್ನಿ, ನಿಮ್ಮ ತೋಟ ಒಂದಿಟ್ಟು ತೋರಿಸ್ ಬರ್ರಿ, ಹೆಂಗೈತ್ರಿ, ಎಷ್ಟು ಜನ ಬಂದಿದ್ದಾರೆ, ಏನು?
ನೂರ ಐವತ್ತು.
ನೂರ ಐವತ್ತು ದಿನಕ್ಕೆ ಬರುತ್ತೆ. ಇದು ಎಷ್ಟು ಕೆ ಜಿ ಟ್ರೇ ಮಾಡಿದಿರಿ ಈಗ?
ಇಪ್ಪತ್ತು ಕೆ ಜಿ.
ಇಪ್ಪತ್ತು ಕೆ ಜಿ.
ಹಾಂ ಹಾಂ. ಇದಕ್ಕೆ ಔಷಧ ಭಾಳ ಖರ್ಚಾಗೈತ್ರಿ ಇದು.
ಹ್ಞೂ ಆಗ್ಯಾವ ಕಮ್ಮಿ ಕಮ್ಮಿ.
ಹಾಂ ಹಾಂ. ನೋಡಿ, ಎಲ್ಲ ಇಡೀ ಪೂರ್ತಿ ತೋಟ ಎಲ್ಲ ತುಂಬಿದೆ.
ಖರ್ಚು
ಒಂದು ಜಾತ್ರೆ ಕಡೆ ಕಾಣ್ತಾ ಇದೆ ನಮಗೆಲ್ಲ. ಅಲ್ಲಿ ಕೂಡ ಹೋಗೋಣ.
ಪೂರ್ತಿ ಗಾಡಿ ತೆಗೆದು.
ಹ್ಞೂ.
ದೀಡ್ ಟನ್ ಮಾಲ್ ಕುಂಡಿರ್ತೈತ್ರಿ ಒಂದು ಸಾಲಿಗೆ. ದೀಡ್ ಟನ್ ಮಾಲ್.
ದೀಡ್ ಸಾಲ ಅಂದ್ರ ಎಷ್ಟು?
ದೀಡ್ ಟನ್.
ಎಷ್ಟು ಗಿಡಗಳು ಅದಾವ?
ಹಾಂ, ಅರವತ್ತು ಮೂವತ್ತೆರಡು ಸಾಲ ಅದಾವ್ರಿ ಇವು.
ಹಾಂ ಹಾಂ. ಮೂವತ್ತೆರಡು ಸಾಲ ಎಷ್ಟು ಟನ್ ಆಗ್ಬೋದು ರೀ?
ಇದು ಏಟಾಕತ್ ನೋಡ್ರಿ, ಒಂದು ದೀಡ್ ಟನ್ ಅಂದ್ರೆ ಒಂದು ಒಂದು ಮೂವತ್ತು ನಲ್ವ ನಲ್ವತ್ತೈದು ಐವತ್ತರ ತನಕ ಬರ್ತೈತಿ ನೋಡ್ರಿ.
ಅಯ್ಯೋ, ಆರು ಐವತ್ತರ ಮ್ಯಾಲ ಆಕೈತಿ.
ಹಾಂ, ಐವತ್ತರ ಟನ್.
ನಲ್ವತ್ತೈದು ಐವತ್ತರ ತನಕ ಬರ್ತೈತ್ರಿ ಇದು.
ಹಾಂ ಹಾಂ ಹಾಂ. ಈ ಸಲ ಮಾರಾಟ ಆಗಿದ್ದೇನು ಖುಷಿ ಐತ್ರಿ ನಿಮ್ಗೆ? ಹಂಗೇನು?
ಏ ಖುಷಿ ಐತಿ ನಮ್ಗೆ. ಯಾವಾಗಲೂ ದ್ರಾಕ್ಷಿದ ಖುಷಿನೂ ಐತ್ರಿ.
ಹಾಂ, ತೊಂದರೆ ಇಲ್ಲ.
ಯಾವಾಗೂ ತೊಂದ್ರೆ ಇಲ್ರಿ ದ್ರಾಕ್ಷಿದು.
ಹಾಂ,
ಯಾವಾಗಲೂ ಎಂದೂ ತೊಂದ್ರೆ ನಮ್ಗೇನು ಲಾಸ್ ಮಾಡಿ ಇಲ್ರಿ ಅದು.
ಪಟ್ಟಿ ನೀರಾವರಿ
ಲಾಸ್ ಮಾಡಿಲ್ಲ.
ಹಾ, ಲಾಸ್ ಮಾಡಿಲ್ರಿ.
ಮಾಡಿದ್ದಕ್ಕ.
ಹಾಂ ಹಾಂ.
ಆನಂದ ಆಗೈತಿ.
ಇವತ್ತ ಏನೈತಿ ಒಟ್ಟ ಒಂದ ದಿನಕ್ಕ ಎಲ್ಲ ಮಾರಾಟ ಮಾಡ್ಬೇಕಂತೇಳಿ ನಿಮ್ ತೆ- ಇದು ಆಯ್ತು.
ಇಲ್ರಿ, ಅದು ಗಾಡಿ ಚರ್ಚರಿ ಐತ್ರಿಲ್ಲ ಒಟ್ಟು.
ಹಾ ಹಾ
ಚರ್ಚರಿ ಸಂಬಂಧ ನಾ ತೆಗಿತಾನ ನೀ ತೆಗಿತಾನ ನಾವು ಎಲ್ಲಾರು ತೆಗಿ ಅಂತ ಹೇಳ್ದಿವ್ರಿ.
ಹಾ ಹಾ
ಇನ್ನೊಂದ್ ನಲ್ವತ್ತು ಟನ್ ಆಗಟ್ ತೆಗಿತಾರ್ರಿ.
ಹಾ ಆದ್ರೂ ಗಾಡಿಗಳು ಭಾಳ ಬಂದಾವ.
ಹಾ, ಗಾಡಿ ಬಂದಾವ್ರಿ, ಒಂದ್ ಹತ್ತು ಗಾಡಿ ಬಂದಾವ್ರಿ, ಒಂದ್ ಎರಡು ಕ್ಯಾಂಟರ್ ಅದಾವ್ರಿ, ಒಂದ್ ಸಣ್ಣ ಒಂದ್ ನಾಲ್ಕು ಅದ ಐದಾರು ಅದಾವ್ರಿ.
ಹಾ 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 ಇದಕ್ಕೆ ಔಷಧ ಖರ್ಚಾರ ಎಷ್ಟ್ ಆತು ಒಂದ್ ಎಕರೆಕ್ ರೀ?
ಯಾ ನಮಗ ಹತ್ತದಿಲ್ರಿ ಅದು.
ಒಂದ್ ಎಕರೆಕ್ ಔಷಧ ಖರ್ಚ ಅಂದ್ರೆ ಅದನ್ನ ಅಜ್ಮಾಸ್ ಅಜ್ಮಾಸ್
ಸುಮ್ಮ ಹಂಗ ಅಜ್ಮಾಸ್ ಮಾಡಿರ್ತೀವ್ರಿ ನಮ್ಗ. ಅಜ್ಮಾಸ್ ಏ ಹಂಗ ಹತ್ತದಿಲ್ಲ ನೋಡ್ರಿ.
ಹ್ಮ್ ಹ್ಮ್
ನಾವ್ ಸುಮ್ಮ ಒಂದ್ ಲೆಕ್ಕದ್ಲೆ ಮಾಡಿರ್ತೀವ್ರಿ ಎಲ್ಲ ಒಂದಕ್ಕೊಂದ ಇದಕ್ಕ ಇದಕ್ಕ.
ಹಾ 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 ಯಾವ್ದು ರೋಗ ಏನು ಬಿದ್ದಿಲ್ಲ, ಏನೂ ಆಗಿಲ್ಲ.
ರೋಗ ಏನ್ ಇಲ್ರಿ.
ಹಾ ಹಾ
ಹ್ಮ್ ರೋಗ ಇಲ್ಲ. ಹಂಗ ಪಕ್ಕ ಪಾಯಿಂಟ್ ಕ್ವಾಲಿಟಿ ಮಾಲ್ ಅಲ್ಲ, ಇದ್ರೊಳಗ್ ಗೌಟಿ ಹೊಡ್ದ್ ದಟ್ಟ ಬೆಳೆದಿರ್ತೈತಿ.
ಹಾ ಹಾ ದಟ್ಟ ದಟ್ಟ ಬೆಳೆದಿರಿ.
ಹ್ಮ್ ದಟ್ಟ ಬೆಳೆದಿರ್ತೈತಿ, ಈಡ್ ಹೊಂಡ್ತೈತಿ.
ಹಾಂ ಹಾಂ
ಒಂದ್ ಗಿಡಕ್ಕೆ ಇಪ್ಪತ್ತು ಕಿಲೋ ತೆಗಿದೇನೈತಿ, ಇಪ್ಪತ್ತೆಂಟು ಕಿಲೋ ಅದು ಬಿತ್ತಂದ್ರ ರೊಕ್ಕ ಆಕತ್ರಿ.
ಕಿಲೋ ಕಿಲೋ ರೊಕ್ಕ ಆಗತ್ತೆ.
ಹ್ಮ್.
ಇವತ್ತಿನ ಆ, ತಾಪಮಾನ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕೂಡ ರೈತ ಉತ್ತಮ ಗುಣಮಟ್ಟದ ದ್ರಾಕ್ಷಿಯನ್ನು ಬೆಳೆದು, ಅಂಗೂರ್ ಗ್ರೇಪ್ಸ್ಗಳನ್ನು ಬೆಳೆದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡ್ತಾ ಇದ್ದಾನೆ. ಪಾರ್ಶ್ವನಾಥ್ ಮಾಲ್ಗಾವಿ ಅವರ ತೋಟದಲ್ಲಿ ಇವತ್ತು ನಾನಿದ್ದೀನಿ. ಯಾವ ಥರ ಗುಣಮಟ್ಟದ ದ್ರಾಕ್ಷಿ ಬೆಳೆದಾನ ಅಂತೇಳಿ ಹೀಗಾಗಿ ರಫ್ತಾಗಲಿಕ್ಕೆ ಸಾವಿರಾರು ಜನ ಇವತ್ತು ವ್ಯಾಪಾರಸ್ಥರು Nidoni ಗ್ರಾಮಕ್ಕೆ ಬಂದಿದ್ದಾರೆ. ಹಲವಾರು ವಾಹನಗಳ ಮೂಲಕ ಬಂದಿದ್ದಾರೆ. ಗುಣಮಟ್ಟದ ದ್ರಾಕ್ಷಿಯನ್ನ ಹೇಗೆ ಬೆಳೀತಾರೆ ಅನ್ನೋದು ತೋರಿಸ್ತೀನಿ ಬನ್ನಿ. ಇದಕ್ಕೆ ಒಂದು ದ್ರಾಕ್ಷಿಗೆ ಸೂರ್ಯನ ತಾಪಮಾನ ಮುಖ್ಯ ಕಾರಣ ಆಗತ್ತೆ, ಮತ್ತೆ ಔಷಧ ಸಿಂಪರಣೆ, ಹಾಗೆ ವಾತಾವರಣ ಕೂಡ ಬಹಳಷ್ಟು ಆ, ಪರಿಣಾಮಕಾರಿಯಾಗತ್ತೆ. ವಾತಾವರಣದಲ್ಲಿ ಒಂದು ಸಲ ತಂಪು ಮತ್ತೆ ಉಷ್ಣತೆ, ಮಳೆ, ಮೋಡ ಕವಿರೆ ರೋಗಗಳು ಜಾಸ್ತಿ ಬರುತ್ತೆ. ಇದಕ್ಕೆ ಔಷಧ ಸಿಂಪಡಣೆ ಜಾಸ್ತಿ ಆಗೋದ್ರಿಂದ ಖರ್ಚು ಕೂಡ ಜಾಸ್ತಿ ಆಗತ್ತೆ. ಅಂತ ಸಮಯದಲ್ಲಿ ಎಲ್ಲವನ್ನ ಎದುರಿಸಿ ನಿಂತಂತ ಯಶಸ್ವಿ ರೈತ ಪಾರ್ಶ್ವನಾಥ್ ಮಾಲ್ಗೆ ಅವರ ತೋಟದಲ್ಲಿ ಇವತ್ತು ಆ, ಒಂದೇ ದಿನಕ್ಕೆ ಅಂದ್ರೆ ಮುಂದೆ ಇನ್ನು ಎರಡು ದಿನದಲ್ಲಿ ಯುಗಾದಿ ಹಬ್ಬವಿದೆ. ಜೊತೆಗೆ ಆ, ಉಪವಾಸನ ಕೈಗೊಳ್ಳುವಂತ ರಂಜಾನದ ಕೊನೆಯ ದಿನ ಇದ್ರಿಂದ ದ್ರಾಕ್ಷಿಗಳು ರಾಜ್ಯದಂತ ರಫ್ತಾಗ್ತಾ ಇದೆ. ಗುಣಮಟ್ಟದ ದ್ರಾಕ್ಷಿ ಬೆಳೆದಿದ್ದಾರೆ. ಬರೀ ರಾಥೋರ.
ಇವತ್ತು ಅವರ ಪಾರ್ಶ್ವನಾಥ ಅವರ ಚಿರಂಜೀವಿ ಇದ್ದಾನೆ. ಸರ್, ಇದು ಎಷ್ಟು ದಿನ ಆಗಿದ್ರಿ ಈಗ ದ್ರಾಕ್ಷಿ ಇದಕ್ಕೆ?
ಒಂದೂರ ನಲ್ವತ್ತು ದಿವಸ ಆಗುತ್ತೆ.
ಒಂದೂರ ನಲವತ್ತು ದಿನ ಪೂರ್ತಿ ಕಂಪ್ಲೀಟ್ ಆಗಿದೆ. ಅಂದ್ರೆ ನೂರ ಮೂವತ್ತರಿಂದ ನೂರ ಐವತ್ತು ದಿನದೊಳಗೆ ನಾವು ಇದನ್ನ ರಫ್ತು ಮಾಡಬೇಕು. ಇನ್ನೊಂದು ಇದು ಗಮನ ಇರಲಿ, ನೂರ ಐವತ್ತು ಆದ್ಮೇಲೆ ಮಾರಾಟ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗತ್ತೆ. ಯಾಕಂದ್ರೆ ಮತ್ತೆ ಇದು ಗಿಡದಿಂದ ಏನೋ ಶುಗರ್ ಕಮ್ಮಿ ಆಗತ್ತೆ.
ಹಾಂ, ಕಮ್ಮಿ ಆಗ್ತದೆ.
ಹಾ, ಎಲ್ಲಿ ಹೋಗ್ತಾರೆ ಅದು? ಮತ್ತೆ ಕೆಳಗಡೆ ಹೋಗ್ತಿರ್ಬೇಕು.
ಇಲ್ಲ, ಈಗ ರಿಟರ್ನ್ ರಿಟರ್ನ್
ರಿಟರ್ನ್ ಮತ್ತೆ ಗಿಡದಿಂದ ಕೆಳಗಡೆ ಹೋಗ್ಬಿಡುತ್ತೆ, ಆದ್ರೆ ಮಗುತ್ತೆ.
ಆಯುಷ್ಯ ಆಯುಷ್ಯ ಮುಗೀತದ.
ನೂರ ಮೂವತ್ತರಿಂದ ನೂರ ಐವತ್ತು ದಿನದೇ ಕಟಿಂಗ್ ಮಾಡಿ ಮಾರ್ಕೆಟ್ ಆಗ್ಬೇಕು. ಇಲ್ಲ ಒಣ ದ್ರಾಕ್ಷಿ ಮಾಡ್ಲಿಕ್ಕೆ ನಾವು ಕಟಿಂಗ್ ಮಾಡಿ ಹಾಕ್ಲಿಕ್ಕೆ ಬೇಕು. ಹೀಗಾಗಿ ಯಾರ್ಯಾರು ವ್ಯಾಪಾರಸ್ಥರ ಇದ್ರಿ ಇದನ್ನ ವಿಡಿಯೋ ಕೂಡ ನೋಡಿ ನೀವು ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಬರ್ಬೋದು ಅಥವಾ ಸುವಿಲಿಕ್ಕೂ ಕೂಡ ಬರ್ಬೋದು. ಸಾಕಷ್ಟು ಕಡೆ ನಮ್ದು ಬೆಂಗಳೂರು ಇರ್ಬೋದು, ಮೈಸೂರು, ಜಾರ್ಖಂಡ, ತಿರುಪತಿ ಕೂಡ ಈ ಸಲ ಹೋಗ್ತಾ ಇದೆ ದ್ರಾಕ್ಷಿ. ಹೀಗಾಗಿ ದಾಖಲೆ ಮಟ್ಟದಲ್ಲಿ ನಿಡುನಿಂದ ರಫ್ತಾಗ್ತಾ ಇದೆ ಈ ವರ್ಷ. ಹೀಗಾಗಿ ಖುಷಿಯಿಂದ ರೈತ ಕೂಡ ಕರೀತಾ ಇದ್ದಾನೆ, ಖುಷಿ ಇದೆ. ರೇಟು ನಿಮಗೆ ಖುಷಿ ಕೊಟ್ಟದ್ರಿ ಈ ಸಲ?
ಬರ್ ಹಾಂ, ಖುಷಿ ಖುಷಿ ಆಗುತ್ತೆ.
ಹಾ ಹಾ ಬನ್ನಿ, ಯಾವ ತರ ಪ್ಯಾಕಿಂಗ್ ಮಾಡ್ತಾರೆ, ಕಟಿಂಗ್ ಏನದೆ ಇದು ಕಟಿಂಗ್ ಯಾ ಯಾವ ತರ ಮಾಡ್ತೀರಿ ನೀವು ಇದಕ್ಕೆ? ಏನು ತರ ಇಂಗ್ಲೀಷ್ ಕಟಿಂಗು ಮತ್ತೆ
ಜೀರೋ ಕಟ್ ಜೀರೋ
ಹಾ ಜೀರೋ ಕಟಿಂಗ್ ಅಂದ್ರೆ
ಲಾಸ್ಟ್ ಬಿಟ್ಟು ಎಲ್ಲ.
ಪೂರ್ತಿ ಎಲ್ಲ ಗೊನೆಗಳನ್ನ ತಗೋಬೇಕು. ಇಲ್ಲಿ ಬರ್ರಿ ಬರ್ರಿ. ಜೀರೋ ಕಟಿಂಗ್ ಅಂದ್ರೆ ಯಾವುದೇ ಗೊನೆಗಳನ್ನ ತೋಟದಲ್ಲಿ ಬಿಡುವಂಗಿಲ್ಲ. ಇಂಗ್ಲಿಷ್ ಕಟಿಂಗ್ ಅಂದ್ರೆ ಗುಣಮಟ್ಟದ ದ್ರಾಕ್ಷಿಯನ್ನ ಮಸ್ಟ್ ಅಷ್ಟೇ ಆಯ್ಕೆ ಮಾಡ್ಕೊಂಡು ಹೋಗುತ್ತಾರೆ, ಅದಕ್ಕೆ ರೇಟ್ ಬೇರೆ ಇರುತ್ತೆ. ಜೀರೋ ಕಟಿಂಗ್ ಅಂದ್ರೆ ಅದಕ್ಕೊಂದು ರೇಟ್ ಬೇರೆ ಇರುತ್ತೆ. ಇದಕ್ಕೆ ನೀವು ಬರ್ಬೇಕಾದ್ರೆ ಜೀರೋ ಕಟಿಂಗ್ ಅಂದ್ರೆ ಪೂರ್ತಿ ಎಲ್ಲ ಗೊನೆಗಳನ್ನು ತಗೊಂಡ್ಬೇಕು. ಇಡೀ ತೋಟವನ್ನ ನೀವು ಕಂಪ್ಲೀಟ್ ಆಗಿ ಆ, ಎಲ್ಲವನ್ನ ದ್ರಾಕ್ಷಿನ ನೀವು ಕೊಂಡ್ಕೊಳ್ಬೇಕು. ಆ, ನಿಮ್ದು ಎಷ್ಟು ಅಮೌಂಟ್ ಇರುತ್ತೆ ಬಂಡವಾಳ, ನೀವು ಅದ್ರ ಮೇಲೆ ನೀವು ನಮ್ಮ ಕಮಿಷನ್ ಏಜೆಂಟ್ ಇದ್ದಾರೆ, ಬಂಧು ಇನಾಮದಾರ್ ಅಂತ ಇದ್ದಾರೆ, ಜಮಾದಾರ್ ಇದ್ದಾರೆ, ಬಂಧು ಜಮಾದಾರ್ ಇದ್ದಾರೆ, ಮತ್ತೆ ಆ, ಸಾಕಷ್ಟು ಜನ ನಮ್ಮ ಕಡೆ ಇದ್ದಾರೆ. ಮುದುಕಪ್ಪ ಅಂದ್ರೆ ಶಾಪುರ ಇದ್ದಾರೆ, ಬಾಹುಬಲಿ ಫ್ರೂಟ್ ಏಜೆನ್ಸಿಗಳು ಸಾಕಷ್ಟಿವೆ. ಅವ್ರು ನೀವು ಭೇಟಿ ಆದ್ರೆ ರೈತರಿಗೆ ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ, ರೇಟ್ ಕೂಡ ಹೊಂದಿಸ್ಕೊಡ್ತಾರೆ, ನೀವು ಕೂಡ ಬರ್ಬೋದು. ಹೀಗಾಗಿ ಒಂದು ಕ್ಯಾರೆಟ್ ಅಂತ ಕರಿತೀವಿ ಇದಕ್ಕೆ, ಇದಕ್ಕೆ ಕ್ಯಾರೆಟ್ ಕರಿತೀವಿ. ಹತ್ತು ಕೆ ಜಿ ಇರುತ್ತೆ, ಹದಿನೈದು ಕೆ ಜಿ ಇರುತ್ತೆ, ಇಪ್ಪತ್ತು ಕೆ ಜಿವರೆಗೆ ಬಾಕ್ಸ್ ಇರುತ್ತೆ. ನಿಮ್ಮದು ವಾಹನ ಹೆಂಗಿರುತ್ತೆ ಅದ್ರ ಮೇಲೆ ನೀವು ತಗೋಬೋದು. ಈಗ ನೋಡೋಣ ಯಾವ ರಾಜ್ಯದಿಂದ ಆ, ವ್ಯಾಪಾರಸ್ಥ ಬಂದಿದ್ದಾರೆ, ಆ, ಯಾರ್ಯಾರು ಬಂದಿದ್ದಾರೆ ಅವ್ರನ್ನ ಮಾತಾಡ್ಸ್ತೀವಿ. ಬರ್ರಿ ಹೋಗೋಣ. ಸರ್, ತಮ್ಮ ಹೆಸರು?
ಖಾದರ್ ಸಾಂಬ್ರೇಕರ್ ರೀ.
ಖಾದರ್ ಸಂಬ್ರೇಕರ್.
ಸಾಂಬ್ರೇಕರ್.
ತಾವು ಯಾವ ಜಿಲ್ಲೆಯಿಂದ? ಡಿಸ್ಟ್ರಿಕ್ಟ್ ಬೆಳಗಾವಿಯಿಂದ ಬಂದಿರಿ.
ಬೆಳಗಾವ ಬೆಳಗಾವ ರೀ.
ಅಂದ್ರೆ ನೀವು ಪ್ರತಿ ವರ್ಷ ಬರ್ತೀರಾ ಅಥವಾ ಇದೇ ವರ್ಷ ಬನ್ನಿ?
ಏ ಪ್ರತಿ ವರ್ಷ ಬರ್ತಾರೆ.
ಪ್ರತಿ ವರ್ಷ ಬಂದಿದ್ರಿ. ಈಗ ಎಷ್ಟು ಟ್ರಾನ್ಸ್ಪೋರ್ಟ್ ಮಾಡಿದ್ರಿ ಮಾಲ? ನೀವೇ ಸ್ವತಃ ತಗೋತೀರಾ ಅಥವಾ ಹೆಂಗೆ?
ಸ್ವಂತ ಅಂದ್ರೆ ನಮ್ಮ
ಹಾ, ಇವರು ಕಾಕರ್ ಅವರು ದ್ರಾಕ್ಷಿನ ತಗೋತಿದ್ದಾರೆ. ಬಹಳ ವರ್ಷದಿಂದ ಇಲ್ಲಿ ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಆ, ಹೇಗಿದೆ ಸರ್ ಇಲ್ಲಿ ಗುಣಮಟ್ಟ ದ್ರಾಕ್ಷಿ?
ಚಲೋ ಚಲೋ ಐತಿ, ಚಲೋ ಐತಿ.
ಚಲೋ ಅದಲ್ಲ? ನಿಮಗೆ ಲಾಭ ಪ್ರಾಫಿಟ್ ಸಿಗ್ತಾ ಇದ್ದಾರೆ?
ಹಾ, ಸಿಗ್ತೈತಿ.
ಹಾ ಹಾ ನೋಡಿ, Nidoni ಗ್ರಾಮದ ದ್ರಾಕ್ಷಿ ಇವತ್ತು ಬೆಳಗಾವಿ ಜಿಲ್ಲೆಯೆಲ್ಲ ಸಂಪೂರ್ಣವಾಗಿ ವ್ಯಾಪಾರ ಆಗುತ್ತೆ. ಸರ್, ಅಲ್ಲಿ ಅಡ್ರೆಸ್ ಹೇಳಿ, ನಿಮ್ಗೆ ಏನಾದರೂ ಬುಲ್ ಕಾಂಟ್ಯಾಕ್ಟ್ ಬೇಕಾದ್ರೆ ಆ, ಅಲ್ಲಿದು ಬೆಳಗಾವಿದ ಅಡ್ರೆಸ್ ಏನಾದರೂ.
ಬೆಳಗಾವಿ ಗಣಪತಿ ಗಲ್ಲಿ ರೀ.
ಗಣಪತಿಗಲ್ಲಿ ಪೂರ್ತಿ ಅಡ್ರೆಸ್ ಹೇಳಿ ಸರ್ ನಿಮ್ಮದು ಅಂಗಡಿದು.
ಅಂಗಡಿ ತನ ಗಣಪತಿ ಗಲ್ಲಾಗ ಐತಿ ಸರ್. ನಮ್ಮ ಮಾರ್ಕೆಟ್ನಾಗ ಇಲ್ರಿ, ಸೈಡ್ ಸೆಪರೇಟ್ ಅಂಗಡಿ ಐತ್ರಿ.
ಹಾ ಸಪ್ರೇಟ್.
ಗಣಪತಿ ಇಕ್ಬಾಲ್ ಮುಲ್ಲಾರ್.
ಇಕ್ಬಾಲ್ ಮುಲ್ಲಾ, ಗಣಪತಿ ಗಲ್ಲಿ, ಬೆಳಗಾವದಲ್ಲಿ ನಿಮಗೆ ದ್ರಾಕ್ಷಿಗಳನ್ನ ಆ, ಸಗಟು ವ್ಯಾಪಾರ ಅಂದ್ರೆ ಹೋಲ್ಸೇಲ್ ಕೂಡ ನಿಮಗೆ ಸಿಗತ್ತೆ.
Wholesale wholesale
ಬೆಳಗಾವಿ ಸುತ್ತಮುತ್ತ ಯಾರು ಇದ್ರಿ ಇವ್ರ ಭೇಟಿಯಾಗಿ. ಸರ್, ನಾ ಮೊಬೈಲ್ ನಂಬರ್ ಹೇಳ್ಬಿಡಿ.
nine three eight zero
Nine three nine three eight zero seven five seven double one four ಈ ನಂಬರ್ಗೆ ನೀವು ಬೆಳಗಾವದಲ್ಲಿ ಸಂಪರ್ಕ ಮಾಡಿದ್ರೆ ನಿಮಗೆ ಹೋಲ್ಸೇಲ್ ಆಗಿ
eight zero seven five seven double one four four.
ಮೊದಲ ಬರ್ರಿ, ಬರ್ದಾನ ನಿಂದಿರ್ಬೇಕು ಬರ್ರಿ ಚಾಚಿ.
ಹೋಲ್ಸೇಲ್ ಆಗಿ ನಿಮಗೆ ದ್ರಾಕ್ಷಿ ಸಿಗುತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ. ಹ್ಮ್ ಕ್ವಾಲಿಟಿ ಬರಲ್ಲ ಅದು. ಏ, ಎಲ್ಲ ಕಟ್ ಮಾಡಿ ಪರವಾಗಿಲ್ಲ. ಡ್ರೈವರ್ ಮಾಲಕರು ಮಾಲಕ್ ಸರ್, ತಮ್ಮ ಹೆಸರು?
ಇಲ್ಲ, ಬಂದೇನ ಮಾಡಂತ.
ಬಂದೆ ನಮ್ಮ ಸರ್. ಇದು ಮಾಲ್ ಎಲ್ಲಿ ಹೋಗ್ತಾ ಇದ್ದೀರಿ ಈಗ?
ನಮ್ಮ ಮಾಲ್ ಬೆಂಗಳೂರು ಹೋಗ್ತಾ ಇದೆ ಸರ್.
ಹಾಂ ಹಾಂ ಬೆಂಗಳೂರು. ಎಷ್ಟು ವರ ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ ಇದು?
ನಾವು ಮಾಡಾಕಂತೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ದ್ರಾಕ್ಷಿಯಲ್ಲಿ ಯಾವ ಥರ ಕ್ವಾಲಿಟಿ ಇದೆ, ಯಾವುದು ಇದೆ, ಅದೆಲ್ಲ ಕೂಡ ಹೇಳ್ಕೊಡ್ತಾರೆ ನಿಮಗೆ. ಆ, ಬಂದಿ ನಮಾಜ್ ಇವರ ಒಂದು ಏಜೆನ್ಸಿ ಒಳಗೆ ಇವರು ಆ, ಮುಖ್ಯ ಕಾ ಎಲ್ಲ ಮೇಂಟೈನ್ ಅನ್ನು ಮಾಡ್ತಾ ಇದ್ದಾರೆ.
ಹಾಂ,
ಹೀಗಾಗಿ ನೀವು ಕೂಡ ಅಲ್ಲೇ ಕೂತ್ಕೊಂಡು ಮಾಲ್ ಕಳಿಸ್ಕೊಡ್ತಿರಲ್ಲ?
Okay sir.
ಹಾ, ಅದ್ರ ಬಾಡಿಗೆ ಮತ್ತೇನು ಕಾರ್ಮಿಕರದ್ದು ಪ್ಯಾಕಿಂಗ್ ಚಾರ್ಜ್ ಇರುತ್ತೆ, ಅದನ್ನ ಮೈನಸ್ ಮಾಡಿ ನೀವು ರೇಟ್ ಕೂಡ ಅಲ್ಲೇ ಕೂತ್ಕೊಂಡು ಆ, ಇದು ಮಾಡ್ಕೊಂಡು ವ್ಯವಹಾರ ಮಾಡ್ಕೋಬಹುದು. ಆ, ನಿಮ್ಮ ನಂಬರ್ ಹೇಳ್ರಿ.
ನಮಗೆ ಏಜೆನ್ಸಿ ಬಂದೇನಮ್ಮ ಜಮಾದ ಅಂತ ಇದ್ದಾನೆ.
ಹಾಂ ಹಾಂ ಹಾಂ
ಅವರು Nidoni ಅವರೇ. ಅವ್ರ ಹತ್ರ ಗಾಡಿ ರ- ಮೂವತ್ತು ನಲ್ವತ್ತು ಟನ್ ದಿವಸ ಮಾಲ್ ತೆಗಿತಾರೆ.
ಹಾಂ
ಎಲ್ಲ ಗಾಡಿಗಳು ಅವರು ಬಂದಿರೋದು ಈಗ.
ಹಾಂ ಬಂದು ಹಾಂ
ಅವರು ಅವ್ರ ನಂಬರ್ ಇದೆ double nine seven two six double seven two nine eight.
double nine seven two six double seven two nine eight ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಬಂದಿ ನಮಾಜ್ ಅವರ ಜಮಾದಾರ್ ಅವರು ಏಜೆನ್ಸಿಯನ್ನು ಮಾಡ್ತಾ ಇದ್ದಾರೆ. ಏಜೆನ್ಸಿ ಅಂದರೆ ರೈತ ಮತ್ತು ನೀವು ಕ ಏನು ವ್ಯಾಪಾರಸ್ಥರಿದ್ದೀರಿ ಅವ್ರಿಗೆ ಕನೆಕ್ಟ್ ಮಾಡಿ ಕೊಡ್ತಾರೆ ಅಷ್ಟೇ.
ಕನೆಕ್ಟ್ ಮಾಡಿ.
ರೇಟು ಮತ್ತೆ ಎಲ್ಲ ಹೊಂದಾಣಿಕೆ ಮಾಡಿ ಕಾರ್ಮಿಕ ಕೊಡ್ಬೋದು, ಪ್ಯಾಕಿಂಗ್ ಮಾಡಿ ಕೊಡೋದು ಎಲ್ಲ ಕೆಲಸ ಇರುತ್ತೆ. ಅದನ್ನೆಲ್ಲ ಮಾಡಿ ಕೊಡ್ಬೇಕಾದ್ರೆ ಏಜೆಂಟ್ರು ಬೇಕೇ ಬೇಕು, ಕಮಿಷನ್ ಏಜೆಂಟ್ರು ಬೇಕೇ ಬೇಕು.
ಏಜೆಂಟ್ ಬೇಕೆ ಎಲ್ಲ.
ಈಗ ಅವರು ಸಂಪರ್ಕ ಮಾಡಿ ಮತ್ತೆ ಅವರು ಬಂದಿದ್ದಾರೆ. ತೋರ್ಸ್ ಮಾಲಕರು ಯಾರು ನೀವು ಅದ್ರಿ? ಹ್ಞೂ.
ನಮ್ಮ ಹೆಸರು ಜಾವೀರ್.
ಜಾವಿ ತಾವು ಯಾವ ಊರು?
ತಿಕೋಟ.
ತಿಕೋಟದಿಂದ.
ಹಾಂ,
ಸರ್, ಕ್ವಾಲಿಟಿ ಹೆಂಗದ ರೀ ನಮ್ಮೂರ್ದು ದ್ರಾಕ್ಷಿ?
ಆಯ್ತು ರೀ, ಚೆನ್ನಾಗಿದೆ.
ಯಾಕಂದ್ರೆ ತಿಕೋಟ ಅಂದ್ರ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ.
ಹ್ಞೂ
ತಿಕೋಟದ ಹೆಸರು ಇವರು ಪ್ರಖ್ಯಾತಿನ ಗಳಿಸಿದಂದ್ರೆ ಎಕ್ಸ್ಪೋರ್ಟ್ ಮಾಡಿದ್ರು ಎಲ್ಲ ಹೊರದೇಶಕ್ಕೆ.
ಹ್ಞೂ ಮಾಡಿರಿ.
ಯಾಕಂದ್ರೆ ಒಣ ದ್ರಾಕ್ಷಿಯನ್ನ ಮಾಡಿದ ಪ್ರಥಮ ಪಟ್ಟಣ ಯಾವ್ದಿದ್ರೆ ತಿಕೋಟ.
ತಿಕೋಟ.
ಅಲ್ಲಿಂದ ನಮಗೆ ದ್ರಾಕ್ಷಿಯನ್ನು ರಫ್ತು ಮಾಡ್ಲಿಕ್ಕೆ ಮುಖ್ಯ ಕಾರಣ ತಿಕೋಟ.
ಹೌದು.
ಸರ್, ಇಲ್ಲಿ ಕ್ವಾಲಿಟಿ ಹೆಂಗದ ರೀ ನಮ್ದು?
ಇಲ್ಲಿ ಕ್ವಾಲಿಟಿ ಸ್ವಲ್ಪ ನಮ್ಮ ಭಾಗದ ಅದು ಬೇರೆ ಬರ್ತೈತೆ ರೀ, ಇಲ್ಲೊಂದು ಸ್ವಲ್ಪ ನೀರ್ಗಾಲ ಬರ್ತದೆ ಅಷ್ಟೇ.
ಹಾ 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 ಸ್ವಲ್ಪ ನೀರಿನ ಅಂಶ ಅಂದ್ರೆ ಸ್ವಲ್ಪ ಇರುತ್ತೆ.
ಹಾಂ ಹಾಂ ಅಷ್ಟೇ.
ತಿಕೋಟದ ಏನೈತೆ ಅತಿ ಗುಣಮಟ್ಟದ.
ಹಾಂ,
ಸರ್, ಎಷ್ಟು ದಿನ ತಡಿಬೋದು ಇದನ್ನ ದ್ರಾಕ್ಷಿ?
ಏ ಅಷ್ಟೇ, ಒಂದು ಮೂರ್ನಾಲ್ಕು ದಿವಸ ಅಷ್ಟೇ ಅಷ್ಟೇ.
ಮೂರ್ನಾಲ್ಕು ದಿನ. ಅಂದ್ರೆ ಇವತ್ತು ಎಕ್ಸ್ಪೋರ್ಟ್ ಆದ್ರೆ, ಕಟಿಂಗ್ ಆದ್ರೆ ನಾಲ್ಕು ದಿನವರೆಗೆ.
ಹಾಂ ಹಾಂ
ಸರ್, ಈಗ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಒಂದು ಎಂಟು ವರ್ಷ ಐತ್ರಿ.
ಎಂಟು ಹತ್ತು ವರ್ಷ ಆಯ್ತು. ಮತ್ತೆ ನೀವು ಇಲ್ಲಿಂದ ಎಲ್ಲಿ ಮತ್ತೆ ಕಳಿಸ್ತೀರಿ ಈಗ?
ನಾವು ಆಂಧ್ರ ಹೋಗ್ತೈತಿ.
ಆಂಧ್ರ. ಹಾ ಹಾ ಅಂದ್ರೆ ನಿಮ್ಗೆ ಮಾಲ ಏನಾದ್ರು ಬೇಕಾದ್ರ ನಿಮ್ಮ ನಂಬರ್ ಅಷ್ಟು ಹೇಳ್ಬಿಡ್ರಿ.
ನಂಬರ್ ತಗೊಳ್ಳ, nine four eight three eight seven six nine one three.
Nine four eight three eight seven six nine one three. ಇಲ್ಲೇ ತಿಕೋಟದಲ್ಲಿ ಇರ್ತಾರೆ.
ಹೌದು ಹೌದು.
ನಿಮ್ಗೆ ಏನಾದರೂ ದ್ರಾಕ್ಷಿ ಹೋಲ್ಸೇಲ್ ಆಗಿ ಬೇಕಾಗಿದ್ರೆ
ಹ್ಞೂ.
ಹಿಂಗಾಗಿ ನಿಮ್ಗೆ ಅವರು ಒದಗಿಸ್ತಾರೆ.